ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತಿನ ಲಾಗ್ ವಿಶೇಷ ಏನಂದ್ರ, ನಾನ್ ನಿಮಗ ಇನ್ನೊಂದ್ ಕಡೆ ಗಣಪತಿನ ತೋರ್ಸಕ್ ಕರ್ಕೊಂಡ್ ಹೊಂಟೀನಿ ನೋಡ್ರಿ. ಎಲ್ ಹೊಂಟಿವಿ ಅಂದ್ರ ಇದು ಗೋವಾದ ಡಾಬೋಲಿಯಂ ಹತ್ರ ಇರುವಂತ ಗಣಪತಿ ನೋಡ್ರಿ. ಬರ್ರಿ ಹೋಗುಣಂತ. ಇಲ್ಲಿ ಏನ್ ನೋಡ್ ಕಾಣಸಾತೈತಿ ನಿಮಗ, ಡಾಬೋಲಿಯಂಗೆ ಜಸ್ಟ್ ಬಂದ್ ಇಳಿದು ಈಗ ನೋಡಿದ್ರಲ್ಲ, ನಾವು ನಮ್ ಗುಬ್ಬಿನ ಕರ್ಕೊಂಡ್ ಬಂದಿದ್ವಿ ನೋಡ್ರಿ. ನಿಮಗ ಅವಾಗ ಅವಾಗ ತೋರ್ಸಿದ್ದೀನಲ್ಲ, ತಮ್ಮನ್ ಮಗಳ ತಮ್ಮನ್ ಮಗಳ ಅಂತ. ಫಸ್ಟ್ ಟೈಮ್ ಕರ್ಕೊಂಡ್ ಬರತ್ತೀನಿ ಆಕಿಗಿ. ಬಾಳ ಸಣ್ಣಕಿದಾಳ, ಬಟ್ ಅಂದ್ರ 5 ತಿಂಗಳ ಆಯ್ತ್ ಇವಾಗ. ಇದು ಬಾಳ ಏನ್ ದೂರ ಇಲ್ಲ, ಒಂದ್ ಅರ್ಧ ತಾಸ್ ಮನಿಯಿಂದ ದಾರಿ ಐತ್ ನೋಡ್ರಿ. ಹಂಗಾಗಿ ಆಮೇಲೆ ಅವ್ರ ಮಮ್ಮಿನೂ ಬರ್ತಾಳ. ಸೊ ಕರ್ಕೊಂಡ್ ಹೋದ್ರ ಕರ್ಕೊಂಡ್ ಬಂದ್ವಿ. ಇಲ್ಲಿ ನೀವ್ ಏನ್ ಅರೇಂಜ್ ಮಾಡಿರೋದ್ ನೋಡಿರ್ಬೋದ್ ನೀವು, ಒಂದ್ ರೀತಿ ಏನೋ ಒಂದ್ ಅರಮನೆ ತರಾನ ಕಾಣ್ಸಾಕತ್ಬಿಟ್ಟೈತ್ರಿ. ಇಲ್ಲಿ ಮತ್ತೆ ಡಾಬೋಲಿಯಂ ಒಳಗ ಏನಿರುತ್ತ, ನೀವು ಸ್ಟಾರ್ಟಿಂಗ್ ಅಲ್ಲೇ ನೋಡಿದ್ರಲ್ಲ, Dabolim cha Raja ಅಂತಾರ, Dabolim cha Raja ಅಂತಾನ ಕರೀತಾರ. ಯಾಕಂದ್ರ ಇಲ್ಲಿ ನೋಡ್ರಿ, ಒಂದ್ ಅರಮನಿ ಒಳಗ ರೆಡಿ ಮಾಡಿ ಗಣಪತಿನ ಏನ್ ಕೂಡ್ಸಿರ್ತಾರ, ಅಷ್ಟು ಚಂದ ಕುಂದ್ರಸಿರ್ತಾರ. ಮತ್ತ ಅವ್ರ ಪ್ರೋಗ್ರಾಮ್ನು ಅಷ್ಟೇ ಅಷ್ಟು ಗ್ರ್ಯಾಂಡ್ ಆಗೇ ಮಾಡ್ತಾರೆ ಎಲ್ಲಾ ಪ್ರೋಗ್ರಾಮನ್ನು. ಸೊ ನಾವೇನೈತಲ್ಲ ದರ್ಶನ ಮಾಡ್ಕೊಂಡ್ರ ಆಯ್ತ ಅಂತೇಳಿ ಬಂದೀವಿ. ಇಲ್ಲಿ ಏನ್ ಸ್ಟೇಜ್ ಹಾಕ್ಯಾರ ನೋಡ್ರಿ, ಫುಲ್ ಈ ಸ್ಟೇಜ್ ನೋಡಿದ ತಕ್ಷಣ ನಮ್ಗ ಜೀ ಕನ್ನಡದೊಳಗ ಹಾಕ್ತಾರಲ್ಲ ಅದೇ ಸ್ಟೇಜ್ ನೆನಪಾಯ್ತು. ಡೈಲಿ ಒಂದೊಂದ್ ಪ್ರೋಗ್ರಾಮ್ ಇರ್ತಾವ ಇಲ್ಲಿ ಸಹ. ಇಲ್ಲಿ ಏನ್ ನಿಮ್ಗ್ ನೋಡಾತಿರಲ್ಲ, ಸತ್ಯನಾರಾಯಣ ಪೂಜೆ ಹಚ್ಚಿರ್ತಾರ. ಪ್ರತಿ ವರ್ಷನೂ ಅಷ್ಟೇ ಅವ್ರು ಇಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿ ಅಲ್ಲಿ ಮೇಲ್ಗಡೆ ಸ್ಟೇಜ್ ಮೇಲೆ ಗಣೇಶನ ಕುಂದರ್ಸಿರ್ತಾರ ನೋಡ್ರಿ. ಮತ್ತ ಇಲ್ಲಿ ಇನ್ನೊಂದ್ ವಿಶೇಷ ಏನಂದ್ರ, ಬಾಳ ದೊಡ್ಡ ಗಾತ್ರದ ಗಣಪತಿ ಇರ್ತಾರ. ಗಣಪತಿ ನೋಡ್ಕೋತ ಕುಂತ್ವಿ ಅಂದ್ರ ಎಷ್ಟು ನೋಡಿದ್ರುನು ಕಣ್ಣಿಗೆ ಏನೈತಲ್ಲ ಸಮಾಧಾನ ಅನ್ಸಂಗಿಲ್ಲ. ಅಷ್ಟ್ ಎಷ್ಟು ನೋಡಿದ್ರೆ ಇನ್ನೂ ನೋಡ್ಬೇಕ್ ಇನ್ನೂ ನೋಡ್ಬೇಕಂತಾನ ಅನಸ್ತಿರತ್ತ. ಪ್ರತಿ ವರ್ಷನೂ ನನ್ನ ಮೋಸ್ಟ್ ಫೇವ್ರೇಟ್ ಗಣೇಶ್ ಅಂದ್ರ ಡಾಬೋಲಿಂ ಗಣೇಶನಾಗಿರತ್ ನೋಡ್ರಿ. ನಾನು ಪ್ರತಿ ಒಂದ್ ವರ್ಷದೊಳಗ ಒಂದ್ ದಿನ ಆದ್ರೂ ನಾನು ಯಾವತ್ತಾದ್ರೂ ಒಂದಿನ ಬಂದ್ ಹೋಗೇ ಹೋಗ್ತೀವಿ. ಇವತ್ ಬಂದಿ ಬರ್ತಿದ್ದಂಗನ ಅಲ್ಲಿ ಗದ್ಲ ನೋಡಿದ್ರಲ್ಲ, ಫುಲ್ ಗದ್ಲಿತ್ತು, ಊಟದ ಟೈಮ್ ಆಗಿತ್ತು. ನಾವ್ ಇವಾಗ ಬಂದಿರೋ ಕಾರಣ ಜಸ್ಟ್ ಬಂದು ಪೂಜೆ ಮಾಡಿಸ್ಕೊಂಡ್ರ ಆಯ್ತಂತ ಕರ್ಕೊಂಡ್ ಬಂದೀನಿ ನೋಡ್ರಿ. ಬಂದ ತಕ್ಷಣ ಮಕ್ಳು ಕರ್ಕೊಂಡ್ ಬಂದ್ರ ಅವ್ರಿಗೆ ಫುಲ್ ಏನೈತಲ್ಲ, ಮಕ್ಳು ಗದ್ದಲದೊಳಗ ಆಗ್ತಿರಂಗಿಲ್ಲ. ನಮಗ ಮಕ್ಳು ಬಂದ್ರ ಒಂಥರ ಖುಷಿ ನೋಡ್ರಿ, ಅವ್ರ ಜೊತೆ ಆಟ ಆಡ್ಕೊಂಡ್ ಹೆಂಗ್ ಟೈಮ್ ಪಾಸ್ ಹೋಗಿದ್ದ ಗೊತ್ತಾಗಂಗಿಲ್ಲ. ಸೊ ಹಂಗಾಗಿ ಫಸ್ಟ್ ಟೈಮ್ ಕರ್ಕೊಂಡ್ ಬಂದೀನಿ. ಅವಳು ಫುಲ್ ಖುಷಿ ಆಗ್ಬಿಟ್ಟಾಳ. ಒಂದ್ ರೀತಿ ಫುಲ್ ಏನಂದ್ರ ಗಾಬ್ರಿನೂ ಆಗ್ಬಿಟ್ಟಾಳ, ಎಲ್ಲಾ ಕಡೆ ನೋಡಾಕತ್ ಬಿಟ್ಟಾಳ. ಯಾಕಂದ್ರೆ ಇವ್ರು ಎಲ್ಲಿ ಕರ್ಕೊಂಡ್ ಬಂದ್ರ ಗದ್ದಲ್ದಾಗ ಅಂತ ಹೇಳಿ. ಹೊರಗಡೆ ಗಾಳಿ ಸ್ವಲ್ಪ ಜಾಸ್ತಿ ಇರ್ತ ನೋಡ್ರಿ, ಯಾಕಂದ್ರ ನಾವ್ ಸ್ಕೂಟಿ ಮ್ಯಾಗ ಕರ್ಕೊಂಡ್ ಬಂದಿವಲ್ಲ, ಹಂಗಾಗಿ ತಲಿಗ್ ಒಂಚೂರ್ ಏನಿತ್ಲ ಕುಂಚಿಗೆ ಕಟ್ಕೊಂಡ್ ಬಂದಿದ್ದೆ. ಈಗ ಇಲ್ಲಿ ಒಳಗ್ ಬರ್ತಿದ್ದಂಗ ಆ ಸ್ಟೇಜು ಆ ಲೈಟಿಗೆ ಫುಲ್ ಜಳ ಹಾಕತ್ ಬಿಟ್ಟಿತ್ತು. ನನ್ ಮಕ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ ಫುಲ್ ಬೆವರು. ಹಂಗಾಗಿ ಸ್ವಲ್ಪ ಕುಂಚಿನ ಏನೈತಿಲ್ಲ ಬಿಚ್ಚಿದ್ದೆ ನಾನು.
कि आप सभी भक्त कुछ न कुछ दान करना चाहते हैं, लेकिन जब पर्ची कटती है तो आप सोचते हैं कि बहुत ज़्यादा पैसा होना चाहिए। ऐसी कोई भी बात नहीं है। बीच में एक दान पात्र रखा हुआ है ट्रांसपेरेंट, जिसमें आप कितना भी 1 से लेके 1000, 10,000, 20,000, 1 लाख, जो भी आपकी श्रद्धा है आप उसमें डाल सकते हैं। ट्रांसपेरेंट है वो, और जहां आप खाना खा रहे हैं आपके बीच में ही वो दान पात्र ट्रांसपेरेंट रखा हुआ है, आप उसमें अपना दान जरूर करते जाएं, क्योंकि कोई भी समिति, कोई भी पूजा तब तक सफल और संभव नहीं है जब तक दानदाताओं का दान उसमें सफिशिएंट नहीं है। इसी के साथ सभी लोग एक बार अपनी आवाज के साथ बोलेंगे ताकि दबोलिम।
ಬರ್ರಿ ನಾವು ಊಟಕ್ ಬಂದ್ವಿ ನೋಡ್ರಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಊಟಕ್ ಬಂದ್ವಿ. ಬಟ್ ಇಲ್ಲಿ ಊಟನೂ ಸಹ ಏನೈತಿಲ್ಲ, ಪ್ರಸಾದ ಇಟ್ಟಿರ್ತಾರ. ಬಾಳ್ ಅಂದ್ರ ಬಾಳ್ ವಿಶೇಷವಾಗಿರುತ್ತೆ. ಯಾಕಂದ್ರ ಒಂದ್ ರೀತಿ ಮದ್ವಿ ಊಟದ ತರಾನೇ ಇರುತ್ತ. ಪ್ರಸಾದ ಟೇಸ್ಟ್ ಬಗ್ಗೆ ಅಂತ್ರು ಯಾವ ದೇವ್ರದ್ದು ಏನ್ ಕಂಪೇರ್ ಮಾಡಂಗಿಲ್ಲ. ಯಾಕಂದ್ರ ದೇವ್ರದ್ ಆ ಬ್ಲೆಸ್ಸಿಂಗ್ ಇರುತ್ ನೋಡ್ರಿ. ಹಂಗಾಗಿ ಎಲ್ಲಾ ದೇವಸ್ಥಾನದೊಳಗು ಪ್ರಸಾದ ಏನಿರುತ್ತ ಬಾಳ ರುಚಿಯಾಗೇನೆ ಇರುತ್ತ. ಬಟ್ ಇಲ್ಲಿ ಬಂದಾಗ ಏನೈತಲ್ಲ, ಒಂದ್ ರೀತಿ ಮದ್ವಿ ಊಟ ಏನೋ ಅನ್ನೋ ತರ ಫೀಲ್ ಕೊಡ್ತಿರುತ್ತ. ಜಸ್ಟ್ ಇವಾಗ ಊಟ ಮಾಡ್ಬೇಕು. ಬಟ್ ಗದ್ದಲದೊಳಗ ಏನೈತಲ್ರಿ, ನಾನ್ ಅವಳ ಎತ್ಕೊಂಡಿದ್ದೀವಲ್ಲ, ಹಂಗಾಗಿ ಆ ಕಡೆ ಈ ಕಡೆ ಏನೈತಲ್ಲ ಮೊಬೈಲ್ ಕರೆಕ್ಟ್ ಆಗಿ ಹಿಡಿಯಾಕ್ ನನ್ಗ ಅಲ್ಲಿ ಟೈಮ್ ಸಿಗ್ಲಿಲ್ಲ. ಸೊ ಹಂಗಾಗಿ ಫುಲ್ ಎಲ್ಲಾ ಮೊಬೈಲ್ ಅಲ್ಲಾಡೈತಿ. ಆದ್ರೂ ಸ್ವಲ್ಪ ಎಷ್ಟಾಗತ್ತೆ ಅಷ್ಟು ಟ್ರೈ ಮಾಡಾತೀನಿ. ನಮ್ಮ ಮನೆಯವರು ಫಸ್ಟ್ ಟೈಮ್ ನೋಡ್ರಿ ಬಂದಿದ್ರು. ಬಂದ ತಕ್ಷಣ ಅವ್ರು ಹುಡ್ಗಿನ ಅವರೇ ಎತ್ಕೊಂಡ್ ಬಂದಿದ್ರು. ಹಂಗಾಗಿ ಅವ್ರನ್ನ ಮೊದ್ಲ ಮುಂದ್ ಬಿಟ್ಟಿದ್ರು. ಇಲ್ಲಿ ದಾಬೋಲಿ ಇನ್ನೊಂದ್ ವಿಶೇಷ ಏನಂದ್ರ, ಸ್ವಲ್ಪ ವಯಸ್ಸಾದವ್ರ್ ಬಂದ್ರ ಅವ್ರನ್ನು ಮೊದ್ಲು ಬಿಟ್ಬಿಡ್ತಾರ. ಅವ್ರಿಗೆ ಯಾವ್ದೇ ರೀತಿ ಲೈನ್ ನಿಲ್ಲಕ್ ಬಿಡಲ್ಲ ಅವ್ರು. ಅದು ದರ್ಶನಕ್ಕ ಆಗಿರ್ಲಿ ಇಲ್ಲ ಊಟಕ್ಕ ಆಗಿರ್ಲಿ. ಮತ್ತ ಮಕ್ಕಳ್ ಯಾರು ಎತ್ಕೊಂಡ್ ಬರ್ತಾರ ನೋಡ್ರಿ, ಮಕ್ಳು ಸಣ್ಣ ಮಕ್ಳು ಯಾರು ಎತ್ಕೊಂಡ್ ಬಂದ್ರ ಅವ್ರುನು ಅಷ್ಟೇ, ಅವ್ರ ಯಾವ್ದೇ ರೀತಿ ಲೈನಿಗೆ ಕ್ಯೂ ನಿಲ್ಲಕ್ ಬಿಡಂಗಿಲ್ಲ. ಅವ್ರನ್ನ ಡೈರೆಕ್ಟ್ ಆಗಿ ಕಳಿಸ್ತಾರ. ಅದು ಒಂದ್ ಬಾಳ ಖುಷಿ ಆಗತ್ತ. ಯಾಕಂದ್ರ ಎಲ್ಲಾರು ಏನ್ ನೋಡ್ರಿ, ನಾವ್ ಹೆಂಗೋ ನಿಂತು ಲೈನಿಗೆ ಎಷ್ಟೊತ್ತಾದ್ರೂ ಕಾಯ್ದು ಅದು ಊಟಕ್ಕಾಗಿರ್ಲಿ ದರ್ಶನ ಆದ್ರೂ ಮಾಡ್ತೀವಿ. ಬಟ್ ದೊಡ್ಡೋರು ಮಕ್ಳಿದ್ದರಿಗೆ ಬಾಳ ಕಷ್ಟ ಅಲ್ಲ. ಸೊ ಅವ್ರಿಗ್ ಮಾತ್ರ ಇವ್ರು ಬಾಳ ಅನುಕೂಲ ಮಾಡ್ಕೊಡ್ತಾರ. ಜಸ್ಟ್ ಅಲ್ಲೆಲ್ಲಾ ಏನೈತೆಲ್ಲ ಮುಗಿಸಿ ಫೋನ್ ಹಚ್ಚಿದೀವಿ ಅವ್ವರಿಗೆ, ಬರಾತಿರೇನ್ ಇಲ್ಲ ಅಂತೇಳಿ. ಅವ್ರಂದ್ರ ಬಂದಿ ಬಂದಿ ನೋಡಿ ಇಲ್ಲೇ ಇಳಿದ್ವಿ ಅಂದ್ರ ಹೊರಗ್ ಬಂದೆ ನೋಡಾಕ್ ಅಂತೇಳಿ ಬಂದ್ರ ನೋಡ್ರಿ. ಯಾಕಂದ್ರ ನೇತ್ರಾಗ್ ಮಗಳ್ ಕರ್ಕೊಂಡ್ ಬಂದಿದ್ನಲ್ಲ, ನಮಗೂ ಒಂದ್ ಭಯ. ಯಾಕಂದ್ರ ಆಕಿ ಇನ್ನೂ ಹಾಲ್ ಕುಡಿತಾಳಲ್ಲ, ಹಂಗಾಗಿ ಏನಾದ್ರು ತಿನ್ನೋದ್ರ ಮಕ್ಳು ಹೆದರಿಕೆ ಇರಂಗಿಲ್ಲ. ಜಸ್ಟ್ ದರ್ಶನ ಮಾಡಾಕಂತ ಕರ್ಕೊಂಡ್ ಬಂದಿದ್ದೆ. ಹಂಗಾಗಿ ಬಂದ್ರು. ಬರ್ತಿದ್ದಂಗ ನೋಡ್ರಿ ಇಲ್ಲಿ ಅವ್ವ ಏನೈತಲ್ಲ ಹೋಗಿ ದೇವ್ರದ್ದು ದರ್ಶನ ಮಾಡ್ಕೊಳತಾಳ. ನಿಮಗ ಗಣಪತಿ ಹೆಂಗ್ ಅನಿಸ್ತಂತ ಹೇಳ್ರಿ. ಮತ್ ಹಂಗ ನೀವು ಇಲ್ಲಿಂದನ ದರ್ಶನ ಮಾಡ್ಕೋರಿ. ಯಾಕಂದ್ರ ಬಾಳ ಇಷ್ಟಾನ ಅನ್ಸಿರುತ್ತ. ಮತ್ತ ಅಂದ್ರ ಬಾಳ ದೊಡ್ಡದನ ಐತಿ. ಜಸ್ಟ್ ಈಗ ಅವ್ರ ಏನೈತಿಲ್ಲ ಅವ್ವರ್ ಬಂದ್ರ ಈಗ ಪೂಜೆ ಮಾಡಿಸ್ಕೇಸಿಂದ ಅವ್ರು ಸ್ವಲ್ಪ ಊಟ ಮಾಡಿಸ್ಕೊಂಡ್ ಬರೋವರೆಗೂ ನಾವೇನೈತಿ ನೋಡ್ರಿ ಇಲ್ಲೇ ಕುಂತ್ರಾಯ್ತ ಅಂತೇಳಿ ಕುಂತಿದ್ದೆ. ಕುಂದಿರ್ತಿದ್ದಂಗ ನೋಡ್ರಿ ಬಿಸಿಲು ಆ ಜಳಕ್ಕ ಐತಲ್ಲ ಸುಸ್ತಾಗ್ಬಿಟ್ಟಿತ್ತು ಅವಳಿಗೆ, ಮಲ್ಕೊಂಡ್ಬಿಟ್ಲ ಅಲ್ಲೇ. ಮತ್ ಹೆಂಗು ಅವ್ರು ಬರೋವರೆಗೂ ಖಾಲಿ ಕುಂತ ಏನ್ ಮಾಡೋದಂತೆ ಜಸ್ಟ್ ಅಲ್ಲೇ ಮಲಗಲ್ ಬಿಡ, ಅವಳ ನಿದ್ದೆ ಆಗತ್ತಂತೇಳಿ ಮಲಗಿಸಿ ಅವ್ರ ಎಲ್ ಬಂದ್ರಲ್ಲ, ಬಂದ ತಕ್ಷಣ ಮನಿಗ್ ಹೋಗೋಣಂತೆ ಎದ್ವಿ.
ಮ್ಯಾಲ ಎದ್ದು ಮನಿಗ್ ಹೋಗೋಟಿಗೆ ಇಲ್ಲಿ ನೋಡ್ರಿ ಅರ್ಧಕ್ಕರ್ಧ ಖಾಲಿ ಖಾಲಿ. ನಾವ್ ಬಂದಾಗ ಎಷ್ಟ್ ಗದ್ಲಿತ್ತು. ಮತ್ ಪಟ ಪಟ ಖಾಲಿ ಆಗ್ಬಿಡುತ್ತೆ. ಜಸ್ಟ್ ಇನ್ನೇನಿದ್ರು ಮನಿಗ್ ಹೋಗ್ಬೇಕು, ಯಾಕಂದ್ರ ದರ್ಶನ ಆಯ್ತು, ಮನ್ಸಿಗೆ ತೃಪ್ತಿ ಆಯ್ತು, ಊಟ ಆಯ್ತು, ಹೊಟ್ಟಿಗೂ ತೃಪ್ತಿ ಆಯ್ತು. ಮತ್ ನೋಡಿದ್ದೇನೈತಲ್ಲ ಮನಸ್ಸು ಖುಷಿನೂ ಬಾಳ ಆಯ್ತು. ಬರ್ತಿದ್ದಂಗ ನಾ ಫುಲ್ ಗಾಳಿಗೆ ಅವ್ಳ್ ನೋಡ್ರಿ ಬಾಳ ಹೊರಗೆ ತರಂಗಿಲ್ಲ, ಫಸ್ಟ್ ಟೈಮ್ ತಿಂದ ಹಂಗ ಫುಲ್ ಖುಷಿಯಾಗಿದ್ಲು. ಹಂಗಾಗಿ ರೋಡ್ನಾಗೆಲ್ಲ ತೋರ್ಸಾದೆ. ಜಸ್ಟ್ ಇನ್ನೇನಿದ್ರು ಮನಿಗ್ ಹೋಗ್ಬಿಡೋನು. ಮತ್ತ ನಿಮಗ ಹೆಂಗ್ ಅನಿಸ್ತು ಅಂತ ಹೇಳ್ರಿ ದಾಬೋಲಿ ಗಣಪತಿ. ಮತ್ ನಾನು 2-3 ಗಣಪತಿದ್ ವಿಡಿಯೋನು ಹಾಕಿನಿ, ನಿಮಗ ಯಾವ ಗಣಪತಿ ಇಷ್ಟ ಆಯ್ತು ಅಂತ ನನಗ ಕಮೆಂಟ್ ಬಾಕ್ಸ್ ಒಳಗ ಹೇಳ್ರಿ. ಹಂಗ ನಿಮಗ್ ಈ ವಿಡಿಯೋ ಏನಾದ್ರೂ ಇಷ್ಟ ಆಗಿದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.